Praise the Lord. ದೇವರ ಕೃಪೆಯ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ಲೋಕದ ಕಟ್ಟಕಡೆಯವರೆಗೂ ಯೇಸು ಕ್ರಿಸ್ತನ ಶುಭ ಸಮಾಚಾರವನ್ನ ಸಾರಲ್ಪಡ್ತಾ ಇದೆ. ಸತ್ಯವೇದದಲ್ಲಿ ದೇವರ ವಾಕ್ಯವನ್ನ ಹೀಗೆ ಬೋಧನೆಯನ್ನ ಮಾಡುತ್ತದೆ. ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು ಎಂಬುದಾಗಿ. ದೇವರು ಈ ಲೋಕಕ್ಕೆ ತನ್ನ ಮಗನನ್ನ ಕಳಿಸಿಕೊಟ್ಟಿರುವಂತ ಉದ್ದೇಶ ಲೂಕನ ಸುವಾರ್ತೆ 19ನೇ ಅಧ್ಯಾಯ 10ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಕೆಟ್ಟು ಹೋದವರನ್ನ ಹುಡುಕಿ ರಕ್ಷಿಸುವುದಕ್ಕಾಗಿ ಆತನು ಕಳಿಸಿಕೊಟ್ಟನು ಎಂಬುದಾಗಿ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದ ಉದ್ದೇಶ ಕೆಟ್ಟು ಹೋಗಿರುವುದನ್ನ ರಕ್ಷಿಸುವುದಕ್ಕಾಗಿ, ಅದನ್ನ ಸರಿ ಮಾಡುವುದಕ್ಕಾಗಿ ಈ ಲೋಕಕ್ಕೆ ಕಳಿಸಿದರು ಎಂಬುದಾಗಿ ನಾವು ನೋಡ್ತೇವೆ. ಮತ್ತಾಯನ ಬರೆದ ಸುವಾರ್ತೆ 1ನೇ ಅಧ್ಯಾಯ 21 ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಇಗೋ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಒಂದು ಮಗುವನ್ನ ಹಡಿತಾಳೆ ಎಂಬುದಾಗಿ ಯೆಶಾಯ ಪ್ರವಾದನೆಯಲ್ಲಿ ಹೇಳಿರುವ ಮಾತು ಇಲ್ಲಿ ನೆರವೇರುವುದಕ್ಕೆ, ಇಲ್ಲಿ ಆಕೆಯು ಒಬ್ಬ ಮಗನನ್ನ ಹಡಿತಾಳೆ, ಆ ಮಗನಿಗೆ ಯೇಸು ಎಂದು ಹೆಸರಿಡಬೇಕು, ಯಾಕೆಂದರೆ ಆತನೇ ತನ್ನ ಜನರ ಪಾಪಗಳಿಂದ ಬಿಡಿಸಿ ಕಾಯುವನು ಎಂಬುದಾಗಿ. ಲೋಕದಲ್ಲಿ ಎಲ್ಲರೂ ಕೆಟ್ಟು ಹೋಗಿದ್ದಾರೆ, ಪಾಪ ಮಾಡ್ತಾ ಇದ್ದಾರೆ, ಎಲ್ಲರೂ ಕೆಲಸಕ್ಕೆ ಬಾರದ ಕೆಲಸಗಳನ್ನ ಮಾಡುತ್ತಿದ್ದಾರೆ. ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಸ್ನೇಹ ಇಲ್ಲ, ಸರಿಯಾದ ಸಂಬಂಧ ಇಲ್ಲ. ಹೀಗೆ ಇರುವಂತ ಜನರಿಗೆ ಯೇಸು ಕ್ರಿಸ್ತನು ಶುಭ ಸಮಾಚಾರವನ್ನ ಸಾರುತ್ತಾ, ನೀವು ದೇವರನ್ನು ಕಾಣಬೇಕಾದರೆ, ದೇವರನ್ನು ಪಡೆದುಕೊಳ್ಳಬೇಕಾದರೆ, ದೇವರು ನಿಮ್ಮೊಟ್ಟಿಗೆ ಇರಬೇಕಾದರೆ, ದೇವರ ಸಹವಾಸದಲ್ಲಿ ನಾವು ನೀವಿರಬೇಕಾದರೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯವಾಗಿರ್ರಿ ಎಂಬುದಾಗಿ ದೇವರ ವಾಕ್ಯವನ್ನು ನಮಗೆ ಬೋಧಿಸ್ತದೆ. ದೇವರ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಪ್ರೀತಿ ಇಲ್ಲದವನು ದೇವರನ್ನು ಬಲ್ಲವನಲ್ಲ, ಪರರನ್ನ ಪ್ರೀತಿಸದವನು, ಕಣ್ಣಿಗೆ ಕಾಣುವಂತ ಸಹೋದರನನ್ನು ಪ್ರೀತಿಸದವನು ಕಾಣದೇ ಇರುವಂತ ದೇವರನ್ನ ಪ್ರೀತಿಸುವುದಿಲ್ಲ ಎಂದು ಸತ್ಯವೇದದಲ್ಲಿ ನಮಗೆ ವಾಕ್ಯವನ್ನ ಬೋಧಿಸುತ್ತದೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಯನ್ನ ಕೈಕೊಂಡು ನಡೆಯುವಿರಿ ಎಂಬುದಾಗಿ ಹೇಳ್ತದೆ. ಅದಕ್ಕೆ ಯೋಹಾನ್ ಸುವಾರ್ತೆಯಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ಒಬ್ಬರನ್ನು ಒಬ್ಬರು ಪ್ರೀತಿಸುವುದಾದರೆ ಲೋಕದ ಜನರೆಲ್ಲರೂ ನಿಮ್ಮನ್ನು ನನ್ನ ಶಿಷ್ಯರೆಂದು ಹೇಳುವರು ಎಂಬುದಾಗಿ. ಪ್ರಿಯರೇ, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರುವಂತದ್ದು ನಿಮ್ಮಲ್ಲಿ ಸ್ನೇಹ ಭಾವನೆ ಇರಲಿ, ಸಂಬಂಧ ಇರಲಿ, ಹೊಂದಾಣಿಕೆ ಇರಲಿ, ಒಗ್ಗಟ್ಟಿರಲಿ, ಪ್ರೀತಿಸುವವರಾಗಿರ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಕ್ರಿಸ್ಮಸ್ ಹಬ್ಬ ನಾವು ಮಾಡುವುದಾದರೆ, ಕ್ರಿಸ್ತ ಜಯಂತಿಯನ್ನ ನಾವು ಆಚರಿಸುವುದಾದರೆ, ದೇವರನ್ನ ಪ್ರೀತಿಸ್ತೇವೆ, ಯೇಸು ಕ್ರಿಸ್ತನನ್ನ ಹಿಂಬಾಲಿಸ್ತೇವೆ, ಯೇಸು ಕ್ರಿಸ್ತನು ನಮ್ಮ ಕರ್ತನು ರಕ್ಷಕನು ಎಂಬುದಾಗಿ ನಾವು ಹೇಳುವುದಾದರೆ, ಪರರನ್ನ ನಾವು ಪ್ರೀತಿಸಿದರೆ, ಈ ಕ್ರಿಸ್ತ ಜಯಂತಿಯನ್ನ ಮಾಡಿದರೆ ಸಾರ್ಥಕವಾಗುವುದಕ್ಕೆ ಸಾಧ್ಯತೆ ಇದೆ. ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದಿದ್ದಾರೆ ಎಂಬುದಾಗಿ ಸಿಹಿ ತಿಂಡಿ ತಿನಿಸುಗಳನ್ನ ಹಂಚುವವರಾದಂತ ನಾವು ಪ್ರತಿದಿನ, ಅಂದರೆ ವರ್ಷದ 365 ದಿನಗಳ ಕಾಲ ಪರರನ್ನ ಪ್ರೀತಿಸುವವರು ನಾವಾಗಿರ್ಬೇಕೆಂಬುದಾಗಿ ಯೇಸು ಸ್ವಾಮಿ ಹೇಳ್ತಾರೆ. ಅದಕ್ಕಾಗಿ ಯೇಸು ಕ್ರಿಸ್ತವರು ಒಂದ್ ಕಡೆಗೆ ವಾಕ್ಯದಲ್ಲಿ ತಮ್ಮ ಮಾತುಗಳಲ್ಲಿ ಹೀಗೆ ಹೇಳ್ತಾರೆ, ಪ್ರೀತಿಸುವವರನ್ನೇ ಪ್ರೀತಿಸಿದರೆ ಪ್ರಯೋಜನವೇನು? ಅನ್ಯರು ಕೂಡ ಹಾಗೆ ಮಾಡುತ್ತಾರಲ್ಲ. ನನ್ನನ್ನು ಹಿಂಬಾಲಿಸುವವರು, ನನ್ನನ್ನು ಪ್ರೀತಿಸುವವರು, ಶತ್ರುಗಳನ್ನ ಸಹ ನೀವು ಪ್ರೀತಿಸುವವರಾಗಿರ್ಬೇಕು. ನಿಮ್ಮನ್ನ ಹಿಂಸಿಸಿ ಹಗೆ ಮಾಡುವವರನ್ನು ಸಹ ನೀವು ಪ್ರೀತಿಸುವವರಾಗಬೇಕು ಎಂಬುದಾಗಿ ಯೇಸು ಕ್ರಿಸ್ತವರ ತತ್ವ ಇದೆ ಪ್ರಿಯರೇ. ಯೇಸು ಕ್ರಿಸ್ತನನ್ನ ನೀವು ಪ್ರೀತಿಸುವುದಾದರೆ, ಆತನನ್ನ ಹಿಂಬಾಲಿಸುವುದಾದರೆ ಪರರನ್ನ ಪ್ರೀತಿಸಿರಿ, ಶತ್ರುಗಳನ್ನ ಪ್ರೀತಿಸಿರಿ, ನಿಮಗೆ ಹಿಂಸೆ ಪಡಿಸುವವರಿಗೋಸ್ಕರ ದೇವರ ಹತ್ರ ಪ್ರಾರ್ಥನೆ ಮಾಡ್ರಿ ಅಂತ ಹೇಳ್ತದೆ. ಎಷ್ಟೋ ಜನರಿಗೆ ಒಳ್ಳೇದ್ ಹೇಳಿದರೆ ಹಿಡಿಸೋದಿಲ್ಲ ಮತ್ತು ನೀತಿ ನ್ಯಾಯ ಮಾರ್ಗದಲ್ಲಿ ನಡೆಯುವುದಾದ್ರೆ ಕೆಲವರಿಗೆ ಆಗೋದಿಲ್ಲ. ನಾವು ನೀವು ಕರ್ತನ ನೀತಿ ನ್ಯಾಯ ಮಾರ್ಗದಲ್ಲಿ ನಡೆಯುವುದಾದ್ರೆ ಪರರನ್ನ ಪ್ರೀತಿಸುವವರಾಗ್ಬೇಕು. ಶಪಿಸುವವರಿಗೆ ನೀವು ಹಿಂತಿರುಗಿ ಶಪಿಸದೆ ಅವರನ್ನ ಆಶೀರ್ವಾದ ಮಾಡಿರಿ ಎಂಬುದಾಗಿ ಯೇಸು ಕ್ರಿಸ್ತವರು ಹೇಳ್ತಾರೆ ಪ್ರಿಯರೇ. ಅದಕ್ಕಾಗಿ ಯೇಸು ಕ್ರಿಸ್ತನನ್ನು ಹಿಂಬಾಲಿಸುವುದು ಬಹಳ ಅಮೂಲ್ಯವಾಗಿದೆ. ಎದುರು ಮಾತನಾಡುವವರಿಗೆ ಎದುರಾಗಿ ಮಾತನಾಡದೆ ಅವರನ್ನ ಪ್ರೀತಿಯಿಂದ ಸನ್ಮಾನಿಸಿ ಅವರಿಗೆ ತಿಳಿ ಹೇಳುವಂಥದ್ದು ಕ್ರೈಸ್ತರ ಒಂದು ಉದ್ದೇಶವಾಗಿರ್ತದೆ. ಕ್ರೈಸ್ತರು ಅಂದರೆ ಯಾರು? ಕ್ರಿಸ್ತ ಜಯಂತಿಯನ್ನ ಆಚರಣೆ ಮಾಡುವವರು ಕ್ರೈಸ್ತರ. ಯೇಸು ಕ್ರಿಸ್ತನ ವಾಕ್ಯವನ್ನ ಕೈಕೊಂಡು ನಡೆಯುವವರೆಲ್ಲ ಕ್ರಿಸ್ತನವರು. ಆತನ ಆಜ್ಞೆಯಂತೆ ನಡೆಯುವವರೆಲ್ಲ ಕ್ರಿಸ್ತನವರು. ಕ್ರಿಸ್ತನವರು ನಾವು ಆಗಬೇಕಾದ್ರೆ ಆತನ ಮಾರ್ಗದಲ್ಲಿ ನಾವು ನಡೆಯಬೇಕು. ಯೇಸು ಕ್ರಿಸ್ತನ ಫ್ಯಾನ್ಸ್ ನಾವು ಅಂತ ಹೇಳ್ತೀವಲ್ಲ, ಆತನ ಫ್ಯಾನ್ಸ್ಗಳು ನಾವು ಆಗುವುದಾದ್ರೆ ಆತನ ಆಜ್ಞೆಯಂತೆ ನಡೆಯುವುದು ಬಹಳ ಮುಖ್ಯವಾಗಿದೆ. ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಡೈಲಿ ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕು. ಅದಕ್ಕಂತೆ ನಾವು ನಡೆಯುವಾಗ ಕ್ರಿಸ್ತನ ಅನುಯಾಯಿಗಳಾಗುವುದಕ್ಕೆ ಸಾಧ್ಯ. ಪ್ರಿಯರೇ, ಯೇಸು ಕ್ರಿಸ್ತನ ಅನುಯಾಯಿಗಳು ನಾವು ಯಾಕೆ ಆಗ್ಬೇಕು? ಯೇಸು ಕ್ರಿಸ್ತ ಹೇಳ್ತಾರೆ, ನಾನು ತಂದೆ ಒಂದಾಗಿದ್ದೇವೆ, ದೇವರು ನಾನು ಒಂದಾಗಿದ್ದೇವೆ, ನನ್ನಲ್ಲಿ ದೇವರಿದ್ದಾನೆ, ನಾನು ದೇವರಲ್ಲಿದ್ದೇನೆ, ದೇವರಿಗೆ ಬಿಟ್ಟು ನಾನಿಲ್ಲ, ನನಗೆ ಬಿಟ್ಟು ದೇವರಿಲ್ಲ ಎಂಬುದಾಗಿ ಅವರು ಹೇಳ್ತಾರೆ. ನಾನು ತಂದೆ ಒಂದಾಗಿದ್ದೇವೆ ಎಂಬುದಾಗಿ. ಪ್ರಿಯರೇ, ನಾವು ಮತ್ತೆ ಯೇಸು ಕ್ರಿಸ್ತನು, ನಾವು ಮತ್ತೆ ದೇವರು ಒಂದಾಗ್ಬೇಕಾದ್ರೆ ಪರರನ್ನ ಪ್ರೀತಿಸಿದರೆ ಒಂದಾಗೋದಕ್ಕೆ ಸಾಧ್ಯ. ಅದಕ್ಕೊಂದು ಉದಾಹರಣೆ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲಿ ಇಬ್ಬರು ಮೂವರು ಕೂಡಿ ನನ್ನ ನಾಮದಲ್ಲಿ ಪ್ರಾರ್ಥಿಸ್ತಾರೋ ಅವರಲ್ಲಿಯೇ ನಾನಿರ್ತೇನೆ, ಅವ್ರ ನಡುವೆ ನಾನಿರ್ತೇನೆ ಎಂಬುದಾಗಿ ಹೇಳಿದ್ದಾರೆ. ಯೋಹಾನ್ ಸುವಾರ್ತೆಯಲ್ಲಿ ಇನ್ನೊಂದ್ ಕಡೆಗೆ ವಾಕ್ಯ ಹೇಳ್ತದೆ, ನೀವು ಒಬ್ಬರನ್ನೊಬ್ಬರು ಪ್ರೀತಿಸಿ ನಡೆದರೆ ನಾನು ನಿಮ್ಮ ಹೃದಯದಲ್ಲಿ ಬಂದು ವಾಸ ಮಾಡ್ತೀವಿ ಅಂತ ಹೇಳಿ ದೇವರು ಹೇಳ್ತಾರೆ. ಪ್ರಿಯರೇ, ದೇವರು ನಮ್ಮ ಹೃದಯದಲ್ಲಿ ಇರಬೇಕಾದ್ರೆ, ದೇವರು ನಮ್ಮ ಒಳಗಡೆ ಬರಬೇಕಾದ್ರೆ ನಾವು ಪರರನ್ನ ಪ್ರೀತಿಸಬೇಕು, ಗೌರವಿಸಬೇಕು, ಸನ್ಮಾನಿಸಬೇಕು, ಒಬ್ಬರನ್ನೊಬ್ಬರು ಪ್ರೀತಿಸಿ ಅನನ್ಯ ಭಾವದಲ್ಲಿ ನಾವು ನಡೀಬೇಕು. ಅಷ್ಟೇ ಅಲ್ಲ, ಬಡವರನ್ನ, ದಿಕ್ಕಿಲ್ಲದವರನ್ನ, ರೋಗಿಗಳನ್ನ ಪರಾಂಬರಿಸುವವರು ನಾವು ಆಗ್ಬೇಕಾಗಿದೆ. ಯೇಸು ಕ್ರಿಸ್ತ ಹೇಳ್ತಾರೆ, ಕೊಡುವವರಿಗೆ ಇದ್ದವನಿಗೆ ಕೊಡೋದು ಮುಖ್ಯ ಅಲ್ಲ. ಇದ್ದವನಿಗೆ ಕೊಟ್ರೆ ಅವನು ನಮಗೆ ತಿರುಗಿ ಕೊಡ್ತಾನೆ, ಇಲ್ಲದವನಿಗೆ ನಾವು ಕೊಡುವವರಾಗ್ಬೇಕು. ಅದಕ್ಕಾಗಿ ದೇವರು ಹೇಳುವಂತ ಮಾತು, ಇಲ್ಲದವರಿಗೆ ಕುಡಿರಿ, ಅವರು ನಿಮಗೆ ಹಿಂತಿರುಗಿಸಿ ಕೊಡದ ಕಾರಣ ಅದು ನಿಮಗಾಗಿ ಅಲ್ಲಿ ಕೂಡಿಡಲ್ಪಡುವುದು ಎಂಬುದಾಗಿ. ನಾವು ಕೊಡುವಂಥದ್ದು ಎಂಥವ್ರಿಗಂದ್ರೆ ದಿಕ್ಕಿಲ್ಲದವರಿಗೆ ಕೊಡುವಂತವರಾಗಿರ್ಬೇಕು, ನಿರ್ಗತಿಕರಿಗೆ ನಾವು ಕೊಡುವಂತದ್ದಾಗಿರ್ಬೇಕು. ಏನೇ ದಾನ ಮಾಡ್ರಿ, ಧರ್ಮ ಮಾಡ್ರಿ, ಅದು ನಿರ್ಗತಿಕರಿಗೆ ನಾವು ಕೊಡುವಂತವರಾಗಿರ್ಬೇಕು, ಸಹಾಯ ಮಾಡುವಂತ ಹಂಗಿನಲ್ಲಿರ್ಬೇಕು, ದುಃಖಿತರಿಗೆ ಸಂತೈಸುವವರಾಗಿರ್ಬೇಕು. ಇದು ಯೇಸು ಕ್ರಿಸ್ತವರ ತತ್ವವಾಗಿದೆ. ಮಾರ್ತಾ ಮರಿಯಳಿದ್ರು, ಅವರ ತಮ್ಮನ ತೀರಿಕೊಂಡು ಹೋದಾಗ ಯೇಸು ಕ್ರಿಸ್ತವರಲ್ಲಿ ಹೋಗಿ ಅವ್ರಿಗೆ ಹೇಳ್ತಾರೆ, ಅಳಬೇಡ್ರಿ ಎಂಬುದಾಗಿ ಅವ್ರ ಜೊತೆ ಕಣ್ಣೀರನ್ನ ಬಿಟ್ಟು ತೀರಿಕೊಂಡು ಹೋದಂತ ಮನುಷ್ಯನ ಸಮಾಧಿಗೆ ಹೋಗಿ ಆತನನ್ನ ಎದ್ದೇಳಿಸ್ತಾರೆ. ಒಬ್ಬ ಕುಷ್ಠರೋಗಿ ಬಂದ್ ಕೇಳ್ಕೊಳ್ತಾನೆ, ಸ್ವಾಮಿ ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲಿಯೇ ಎಂಬುದಾಗಿ ಅವನು ಬಂದು ಮೊಳಕಾಲಿಗೆ ಬಿದ್ದು ಕೇಳಿಕೊಳ್ಳುವಾಗ, ನನಗೆ ಮನಸ್ಸುಂಟು, ಶುದ್ಧನಾಗು ಎಂಬುದಾಗಿ ಆತನ ಹಸ್ತ ಸ್ಪರ್ಶವನ್ನ ಮಾಡಿದಾಗ ಆತನು ನೆಟ್ಟಗಾದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ಹೇಳ್ತದೆ ಪ್ರಿಯರೇ. ಅದಕ್ಕಾಗಿ ನಾವು ತಗ್ಗಿದ ಮನೋಭಾವದಿಂದ ಯೇಸು ಕ್ರಿಸ್ತನನ್ನ ಹೃದಯದಲ್ಲಿ ಸ್ವೀಕಾರ ನಾವು ಮಾಡಿಕೊಂಡು ಆತನ ಆಜ್ಞೆಗಳಿಗನುಸಾರವಾಗಿ ನಡೆದು ಯೇಸು ಕ್ರಿಸ್ತನ ಭಕ್ತರಾಗಿ, ಶಿಷ್ಯರಾಗಿ, ಸ್ನೇಹಿತರಾಗಿ ಆತನೊಂಟಿಗೆ ನಾವು ನಡೆಯೋಣ. ಈ ಒಂದು ಕ್ರಿಸ್ಮಸ್ ಹಬ್ಬ ಸಂಭ್ರಮದಿಂದ ನಾವು ಆಚರಿಸೋಣ ಎಂಬುದಾಗಿ ಹೇಳುತ್ತಾ ನಜರೇತಿನ ಯೇಸು ನಾಮದಲ್ಲಿ ನಿಮ್ಮನ್ನ ವಂದಿಸ್ತೇನೆ. Praise the Lord.